ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ನನ್ನ ಸ್ನೇಹಿತರೆ ಎಲ್ರಿಗೂ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇನ್ಸ್ಪೈರ್ A to Z ಚಾನಲ್ಗೆ. ಸೊ ದಯವಿಟ್ಟು ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಅನೇಕ ವಿಷಯಗಳ ಬಗ್ಗೆ ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡಬೇಕು ಅಥವಾ ಮಾತಾಡಬೇಕು ಅಂತ ಉದ್ದೇಶದಿಂದ ಈ ಚಾನಲ್ನ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನು ನಿಮ್ಮ ಮುಂದೆ ತಂದಿರುವಂಥ ವಿಷಯ, ಸೊ ನೀವು ಜಾಗರೂಕರಾಗಿರಬೇಕು. ಯಾಕೆ ಅಂತ ಈ ವಿಷಯ ನಿಮ್ಮ ಮುಂದೆ ತಂದಿದ್ದೀನಿ ಅಂದರೆ, ತುಂಬ ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಅನೇಕ ಆ್ಯಡ್ಗಳನ್ನ ಅಥವಾ ಜಾಹೀರಾತುಗಳನ್ನ ನೋಡ್ಬೋದು, ಟಿವಿಲಿ ಇರ್ಬೋದು ಅಥವಾ ನಿಮ್ಮ ಮೊಬೈಲ್ ಪೇಜ್ಗಳಲ್ಲಿ ಇರ್ಬೋದು. ಈ ಒಂದು ಮಾತ್ರೆ ತಗೊಳ್ಳಿ ಅಥವಾ ಈ ಒಂದು ಚೂರ್ಣ ತಗೊಳ್ಳಿ, ಹಾಗೆ ಈ ರೀತಿಯಾದಂಥ ಒಂದು ಕ್ರೀಮ್ ತಗೊಳ್ಳಿ ಹಾಗೂ ಸೇವನೆ ಮಾಡಿ ಅಂತ ಆ್ಯಡ್ ಬರ್ತಿರುತ್ತೆ. ಏನಕ್ಕೆ? ನಿಮ್ಮ ಒಂದು ಜನನಾಂಗ ಅಥವಾ ನಿಮ್ಮ ಒಂದು ಅಂಗಗಳನ್ನ, ಅಂದರೆ ಮುಖ್ಯವಾಗಿ ಆ ಒಂದು ಜಾಗಗಳನ್ನ ಇಂಪ್ರೂವ್ ಮಾಡ್ಬೋದು ಮತ್ತು ಆ ಜನನಾಂಗಗಳನ್ನ ದೊಡ್ಡದು ಮಾಡ್ಬೋದು. ಇಷ್ಟು ದಿವಸದಲ್ಲಿ ಒಂದು ತಿಂಗಳಿಗೆ 1 ಇಂಚಿಂದ 4 ಇಂಚಾಗುತ್ತೆ, 10 ಇಂಚಾಗುತ್ತೆ, ಹೀಗೆ ಅನೇಕವಾದಂಥ ಫೇಕ್ ಆ್ಯಡ್ಗಳು ಬರುತ್ತೆ. ಅದರಿಂದ ತುಂಬ ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಈ ಥರ ಒಂದು ಮಾತ್ರೆಗಳು ಅಥವಾ ಔಷಧಿಗಳನ್ನ ತಗೊಂಡು ನಿಮ್ಮ ಒಂದು ಜೀವನನ ಹಾಳು ಮಾಡ್ಕೋಬೇಡಿ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಇದು ಯಾವುದೂ ಪ್ರೂವನ್ ಅಲ್ಲ. ನೀವು ಯಾವುದೋ ಒಂದು ವಿಡಿಯೋಗಳನ್ನು ನೋಡಿರ್ತೀರಾ ಅಥವಾ ಎಲ್ಲೋ ನೀವು ನೋಡ್ತೀರಾ, ಯಾಕೆಂದರೆ ಇವತ್ತಿನ ಒಂದು ಜಾಲಗಳಲ್ಲಿ ನಿಮಗೆಲ್ಲ ಸಿಗುತ್ತೆ. ಸೊ ಅದು ನೋಡಿದಾಗ ಅಯ್ಯೋ, ಆ ದೇಶದ ಇಷ್ಟುದ್ದ ಇರುತ್ತೆ ನಮ್ಮ ಒಂದು ಅಂಗ, ಈ ದೇಶದ್ದು ಅಷ್ಟುದ್ದ ಇರುತ್ತೆ ನಮ್ಮ ಜನನಾಂಗ ಅಥವಾ ಜನನಾಂಗ ಅಂತ ಏನು ಹೇಳ್ತೀವಿ, ಅದು ತುಂಬ ಜಾಸ್ತಿ ಉದ್ದ ಇರುತ್ತೆ. ಈಗ ನೈಜೀರಿಯಾದಲ್ಲಿ ದೊಡ್ಡದಿರುತ್ತೆ, ಫಾರಿನ್ ಅವ್ರಿಗೆ ಹಿಂಗಿರುತ್ತೆ ಅಂತ ನೀವು ಅನೇಕ ಅಶ್ಲೀಲ ವಿಡಿಯೋಗಳನ್ನ ನೋಡಿರ್ತೀರ, ಗೊತ್ತಿರುತ್ತೆ. ಅದೆಲ್ಲ ಸುಳ್ಳು, ಇದು ಸುಳ್ಳು ಸ್ನೇಹಿತರೆ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಯಾವುದೇ ಒಬ್ಬ ಮನುಷ್ಯನಿಗೆ ಆ ಥರ ಇರೋದು ಸಾಧ್ಯನೇ ಇಲ್ಲ. ಹಾಗೂ ನೀವು ಇದ್ರ ಬಗ್ಗೆ ಬೇಕಾದರೆ ದಯವಿಟ್ಟು ನೀವು ಸಹ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ಅಥವಾ ಯಾವುದೇ ಡಾಕ್ಟರ್ ಸಹ ಕನ್ಸಲ್ಟ್ ಮಾಡಿ. ಅದೆಲ್ಲ ಸುಳ್ಳು ಮತ್ತು ಮೋಸ ಸ್ನೇಹಿತರೆ. ಅದು ಭಾಳ ಅಟ್ರಾಕ್ಷನ್ನು ಅಥವಾ ನೋಡೋದಕ್ಕೋಸ್ಕರ ಜನ ನಿಮಗೋಸ್ಕರ ಮಾಡಿರೋಂಥದ್ದಷ್ಟೇ. ಅದು ನ್ಯಾಚುರಲಾಗಿ ಯಾವುದೇ ರೀತಿ ಇರೋದಿಲ್ಲ. ಮ್ಯಾಕ್ಸಿಮಮ್ ಅಂದರೆ ನಿಮಗೆ 6 ಇಂಚು 7 ಇಂಚು ಅಷ್ಟೇ ಇರೋದಕ್ಕೆ ಚಾನ್ಸ್ ಇದೆ ಸ್ನೇಹಿತರೆ. ಇದೆಲ್ಲ ಸುಳ್ಳು. ನೀವು ಇದರಿಂದ ಕುಡಿದ ತಕ್ಷಣ ಇಷ್ಟು ದಪ್ಪ ಆಗ್ಬಿಡುತ್ತೆ, ಇಷ್ಟು ಉದ್ದ ಆಗುತ್ತೆ, ತಪ್ಪು. ಈ ಥರ ಮಾಹಿತಿಗೆ ಬಿದ್ದು ನೀವು ಈ ಥರ ವಿಷಯಗಳನ್ನ ನೀವು ಕಾನ್ಸಂಟ್ರೇಟ್ ಮಾಡಿ, ಮಾತ್ರೆಗಳು ಸಿಗುತ್ತೆ, ಔಷಧಿ ಸಿಗುತ್ತೆ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಮಾಡೋಕ್ಕೆ ಹೋಗ್ಬಿಡಿ. ಇದು ಬಹಳ ಡೇಂಜರು ಮತ್ತು ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಯಾಕೆಂದರೆ ಯಾವುದೇ ನಿಮಗೆ ಸಿಕ್ಕಿದ್ರೂ ನ್ಯಾಚುರಲಾಗಿ ಸಿಕ್ಕಿದ್ರೇ ಒಳ್ಳೆಯದು, ಹಾಗೆಯೇ ನ್ಯಾಚುರಲ್ ಆಗಿದ್ರೇ ಭಾಳ ಚೆನ್ನಾಗಿರುತ್ತೆ. ಯಾಕೆಂದರೆ ಈ ಯಾವತ್ತು ಪ್ರಕೃತಿ ದತ್ತವಾಗಿ ಬಂದಿದ್ದೆ ನಿಮಗೆ ಶಾಶ್ವತ ಸ್ನೇಹಿತರೆ. ಪ್ರಕೃತಿ ವಿರುದ್ಧವಾಗಿ ಹೋದರೆ ಯಾವುದೂ ಸಹ ನಾವು ನಮ್ಮ ಕೈಯಲ್ಲಿ ಇರಲ್ಲ. ನಾವು ಅದೊಂದೇ ವಿಷಯ ಅಂತ ಅಲ್ಲ, ಯಾವುದೇ ವಿಷಯದಲ್ಲೂ ಸಹ ನೀವು ನೋಡ್ಬೋದು. ಈ ಥರ ಮಾಡೋಕ್ಕೆ ಹೋಗಬೇಡಿ. ನೀವು ದಯವಿಟ್ಟು ಈ ವಿಷಯನ ಆದಷ್ಟು ಶೇರ್ ಮಾಡಿ, ಜಾಗರೂಕರಾಗಿರಿ ಅಂತ ಹೇಳ್ತಾ ಈ ಒಂದು ಕಿರು Health tips ನಿಮಗೋಸ್ಕರ ಅಂತ ಹೇಳ್ತಾ ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.